ಮಾಧ್ಯಮ ಮಿತ್ರರೇ, ಇವತ್ತು ನಾನೊಬ್ಬ ಸಂಸದನಾಗಿ ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ, ಒಬ್ಬ ಮಠದ ಭಕ್ತನಾಗಿ, ಗುರುಗಳ ಶಿಷ್ಯನಾಗಿ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂತ ಹೇಳಕ್ಕೆ ಹೆಮ್ಮೆಯಿಂದ ಖುಷಿಯಾದಂಥ ವಿಷಯ. ನಾನು ಮೊದಲನೇದಾಗಿ ಚಿಕ್ಕದ್ರಿಂದ ನಾನು ಈ ಒಂದು ಮಠದ ಬಗ್ಗೆ ಮಾತಾಡ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಸಂಸದನಾಗಿದ್ದೀನಿ ಅಂತ ಹೇಳಿದ್ರೆ ಆ ಹಣೆಯ ಬರಹಣ ಬರ್ದಿರೋದು ಯಾರು ಅಂತ ಹೇಳಿದ್ರೆ ನಮ್ಮ ಗುರುಗಳು. ಅದು ಯಾರು? ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಗುರುಗಳು ಅಂತ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಟ್ಟೆ. ಯಾಕಂತ ಹೇಳಿದ್ರೆ ನನಗೆ ನನ್ನ ತಂಗಿಗೆ ಜಾತಕವನ್ನ ಬರ್ದಿರೋದು, ನಮ್ಮ ತಾತ ಅವ್ರಿಗೆ ನಮ್ಮ ಜಾತಕ ಬರ್ದಿ ಕೊಟ್ಟಿರುವಂತದ್ದು ನಮ್ಮ ಮಲ್ಲಿಕಾರ್ಜುನ ಮಹಾಸ್ವಾಮಿ ಗುರುಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಅವರು ನಾವು ಚಿಕ್ಕದ್ರಿಂದನೂ ನಾನು ಗುರುಗಳನ್ನ ನೋಡ್ತಾ ಇರ್ತಿದ್ದೆ. ನಮ್ಮ ತಾತ ಪುಟ್ಟಸ್ವಾಮಿ ಗೌಡ್ರು ಇದ್ದಾಗ ನಮ್ಮ ಮನೆಗೆ ಯಾವಾಗ್ಲೂ ಒಡನಾಟ ಇರ್ತಾ ಇತ್ತು. ನಮ್ಮ ತಾತ ಅವ್ರಿಗೆ ಒಂದು ಯಾವಾಗ್ಲೂ ಒಬ್ಬ ಗುರುಗಳಾಗಿ ನಮ್ಮ ತಾತ ಅವ್ರಿಗೆ ಮುನ್ನಿಂಪಾಗಿ ನಿಂತಿದ್ದು ಅಂತ ಹೇಳಿದ್ರೆ ನಮ್ಮ ದೊಡ್ಡ ಮಠದ ಗುರುಗಳು. ಇತಿಹಾಸ ಇರುವಂತಹ ಮಠ ಅಂತ ಹೇಳಿದ್ರೆ ನಮ್ಮ ದೊಡ್ಡ ಮಠ. ಯಾಕಂತ ಹೇಳಿದ್ರೆ ನಾವು ಚಿಕ್ಕದ್ರಿಂದನೂ ಮಠಕ್ಕೆ ಬರೋದು ಹಾಗೂ ಹೋಗೋದು ಮಾಡ್ತಿದ್ವಿ. ಯಾವತ್ತೂ ನಮ್ಗೆ ನಾವ್ ಎಷ್ಟೇ ಎದೆಗುಂದಿದ್ರೆ, ರಾಜಕೀಯವಾಗಿ ನಾವ್ ಎಷ್ಟೇ ನಮ್ಮ ಧೈರ್ಯ ಕಳ್ಕೊಂಡಾಗ್ಲೂ ನಮ್ಗಾಗಿಲ್ಲಿ ನಮ್ಮ ತಾತ ಅವ್ರಿಗೆ, ನಮ್ಮ ತಾಯಿಯವ್ರಿಗೆ ಧೈರ್ಯ ತುಂಬಿದ ಮಠ ಅಂತ ಹೇಳಿದ್ರೆ ಅದು ದೊಡ್ಡ ಮಠ. ಹೆಮ್ಮೆಯಿಂದ ಹೇಳುವಂತ ವಿಷಯ. ಯಾಕಂತ ಹೇಳಿದ್ರೆ ನಾವು ಬೆಳೆದು ಬಿಟ್ವಿ ಅಂತ ನಾವು ಬೆಳೆಸೋರ್ನ ಮರಿಬಾರ್ದು. ಹಾಗಾಗಿ ಇವತ್ತು ಕಾರ್ಯಕ್ರಮಕ್ಕೆ ತಡವಾಗಿ ಬಂದ್ರು ಸಹ ಕ್ಷಮೆಯನ್ನು ಯಾಚಿಸ್ತಾ ನಾನು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ.
ಹೇಳೋ ಹೇಳು.
ಕಾರ್ಯಕ್ರಮಕ್ಕೆ ಗುರುಗಳು ಕರೀಲೇಬೇಕಂತಿಲ್ಲ, ಇದು ನನ್ನ ಮಠ, ನಮ್ಮ ಮಠ, ನಮ್ಮ ಮನೆ ಅಂತ ನಾನು ಯಾವತ್ತೂ ಭಾವಿಸಿದ್ದೀನಿ.
ಏನಲ್ಲ ಮುಖ ಮುಚ್ಕೊಂಡು
ನಮ್ಮ ತಾಯಿಯವರು ಸಹ ಯಾವತ್ತೂ ಅದನ್ನ ಭಾವಿಸಿದ್ರು. ಜೊತೆಗೆ ಇವತ್ತು ನಮ್ಮ ಕರ್ತೃ ಗುರುಗಳ ಗದ್ದುಗೆನ ಇವತ್ತು ಉದ್ಘಾಟನೆಯನ್ನ ಮಾಡಿದ್ದಾರೆ. ಖಂಡಿತವಾಗಿಯೂ ಇವತ್ತೇನಾದ್ರೂ ನಮ್ಮ ಜಿಲ್ಲೆಯಲ್ಲಿ ಒಂದು ಸಾಧು ಸಂತರು ಗುರುಗಳು ಅಂತ ಇರ್ತಾ ಇದ್ರೆ ಅದು ಸುಮಾರು ಮಠಗಳು ಅಂತ ಹೇಳಿದ್ರೆ ಅದರಲ್ಲಿ ನಮ್ಮ ದೊಡ್ಡ ಮಠ ಆಗಿರ್ಬೋದು, ನಮ್ಮ ಅರೆಮಾದನಹಳ್ಳಿ ಮಠ ಆಗಿರ್ಬೋದು, ನಮ್ಮ ಪುಷ್ಪಗಿರಿ ಮಠ ಆಗಿರ್ಬೋದು, ನಮ್ಮ ಸಕಲೇಶ್ಪುರದ ಭಾಗದ ಮಠಗಳಾಗಿರ್ಬೋದು.
ಯಾರು ಅವರಲ್ಲಿ? ಹೇಳೋ, ಯಾರು ಅವರಲ್ಲಿ? ಲೊಕೇಶನ್ ಅವ್ರು ಅವರ ಕೇಳು. ಲೊಕೇಶನ್ ಅವ್ರು ಅವರ ನೋಡು. ಲೊಕೇಶನ್ ಅವ್ರು ಇದಾರ ಅಲ್ಲಿ?
ಇವೆಲ್ಲ ಮಠಗಳು ನಮ್ಮ ಜಿಲ್ಲೆಯ ಒಂದು ಏನಂತ ಇತಿಹಾಸವನ್ನ ಬಿಂಬಿಸುವಂತಹ ಮಠಗಳು. ಇವತ್ತು ಅದ್ಭುತವಾಗಿ ನಮ್ಮ ಪುಷ್ಪಗಿರಿ ಮಹಾಸ್ವಾಮಿಗಳು ಮಾತಾಡಿದ್ರು ಮಠದ ಬಗ್ಗೆ ಮತ್ತೆ ಯುವಕರ ಬಗ್ಗೆ. ಖಂಡಿತವಾಗಿಯೂ ಗುರುಗಳು ಮಾತಾಡಿದ್ರೆ ಒಂದು ಒಂದರಲ್ಲೂ ನಾವು ಯೋಚನೆ ಮಾಡಿದ್ರೆ ಖಂಡಿತವಾಗಿಯೂ ಅದರಲ್ಲಿ ಅರ್ಥ ಸಾವಿರಾರು ರೀತಿಯ ಅರ್ಥಗಳಿದೆ. ಹಾಗಾಗಿ ಇವತ್ತು ಮಠಗಳು ಬೆಳಿಬೇಕಂತ ಹೇಳಿದ್ರೆ, ಮಠಗಳು ಶ್ರೇಯೋಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ನಾವು ಭಕ್ತರು ಮಠದ ಮಠಾಧೀಶರ ಜೊತೆ ನಾವು ಇರ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತೇನಾದ್ರೂ ಮಾನವ ಕುಲದಲ್ಲಿ ಅಥವಾ ಪ್ರಪಂಚದಲ್ಲಿ ಮಠಮಾನ್ಯಗಳು, ಗುರುಗಳು, ಸಂತರು, ಸಾಧುರು ಇದ್ರಷ್ಟೇ ಒಂದು ಮನುಕುಲ ಬೆಳೆಯಕ್ಕೆ ಸಾಧ್ಯ.
ಹೇಳೋ. ಲೋಕೇಶ್, ಲೋಕೇಶ್.
ಇಲ್ಲದೆ ಹೋದ್ರೆ ಬರಡು ಭೂಮಿ ಅಂತಾನೆ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ಗುರುಗಳ ದಾರಿದೀಪದಲ್ಲೇ ನಾವಿರ್ಬೇಕು.
ಏಯ್, ಬೇಕಾಗಿ ತಗೊಬಂದಿನಿ, ಕರೆದ್ರೆ ಕುಂತೀನಿ.
ನಿಮ್ಗೆಲ್ಲ ಇತಿಹಾಸದಲ್ಲಿ ನೋಡಿದ್ವಿ, ಗುರುಗಳು ಆಶೀರ್ವಾದ ಇದ್ದವರಷ್ಟೇ ಮೇಲ್ ಬರಕ್ಕೆ ಸಾಧ್ಯ.
ಮುಚ್ಕೊಂಡು ಹೋಗು. 1 ಗಂಟೆ ಎಡಿಟ್ ಮಾಡಬೇಡಿ ಎಲ್ಲ ಮುಂದೆ.
ಯಾಕಂತ ಹೇಳಿದ್ರೆ ಇವತ್ತು ಅದಕ್ಕೆ ನಾನೇ ವೈಯಕ್ತಿಕ ಕಾರಣ ಅಂತ ಹೇಳ್ಬೋದು. ಗುರುಗಳ ಆಶೀರ್ವಾದದಿಂದ ನಾನು ಇವತ್ತು ಒಂದು ಹಂತಕ್ಕೆ ಬಂದಿದ್ದೀನಿ. ಹಾಗಾಗಿ ಗುರುಗಳನ್ನ ಬಿಟ್ರೆ ನಾವು ದೇವರನ್ನ ನಾವು ಪೂಜಿಸೋದು ಎಷ್ಟು ಸತ್ಯನೋ, ನಡೆದಾಡುವವರು ಅಂತ ಹೇಳಿದ್ರೆ ನಮ್ಮ ಮಠಾಧೀಶರು, ಅವ್ರನ್ನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ನಾವಿವಾಗ ಪುಷ್ಪಗಿರಿ ಗುರುಗಳು ಹೇಳಿದ್ರು, ಎಷ್ಟೋ ಮಠಗಳು
ಹೇಳು.
ಪೀಠಾಧ್ಯಕ್ಷರಿಲ್ಲದೆ ಇಲ್ಲ ಆರ್ಥಿಕ ಸಮಸ್ಯೆಯಿಂದ ಮುಚ್ಚುವಂತ ಕೆಲಸ ಆಗ್ತಾ ಇದೆ.
ತಡಿ, ಒಂದು 5 ನಿಮಿಷ ಮಾಡ್ತೀನಿ.
ಅದಕ್ಕೆಲ್ಲ ನಾವು ತಾತ್ವಿಕ ಅಂತ್ಯ ಆಡ್ಬೇಕಂತ ಹೇಳಿದ್ರೆ ಮಠದ ಜೊತೆಗೆ ನಾವು ಭಕ್ತಿ ಇರ್ಬೇಕು. ಇವತ್ತು ಬರೀ ಕಾರ್ಯಕ್ರಮ ಮಾಡಿದ್ದಾರೆ, ಕಾರ್ಯಕ್ರಮಕ್ಕೆ ಬಂದು ನಾವು ಭಾಷಣ ಮಾಡೋದು, ನೀವು ಕೇಳೋದಲ್ಲ. ಯಾವತ್ತೂ ಮಠದ ಜೊತೆಗೆ ನಿಕಟ ಸಂಪರ್ಕವನ್ನ ಒತ್ತುಕೊಳ್ಳುವಂತ ಕೆಲಸವನ್ನ ನಾವು ಮಾಡಬೇಕು. ಇವತ್ತು ಮಠದ ಉಳಿವಿಗಾಗಿ ನಾವು ಶ್ರಮಿಸ್ಬೇಕು. ಅದು ನಮ್ಮ ಜಿಲ್ಲೆಯಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು. ನಮ್ಮ ಪುಷ್ಪಗಿರಿ ಗುರುಗಳು ಅದ್ಭುತವಾಗಿ ಹೇಳಿದ್ರು, ನಾವು ಜಾತಿ ಜಾತಿಗೋಸ್ಕರ ಹೊಡೆದಾಡೋದು ಬಿಡಬೇಕು, ಮತ ಏನು ಮತಕ್ಕೋಸ್ಕರ ಜಾತಿ ಜಾತಿ ಹೊಡೆದಾಡುವಂಥ ಕೆಲಸವನ್ನ ಮಾಡುವಂಥ ಗುರುಗಳು ಹೇಳಿದ್ರು. ಖಂಡಿತವಾಗಿಯೂ ಅದು ಅಕ್ಷರಶಃ ನಿಜವಾದಂಥ ವಿಷಯ. ಇದು ಗುರುಗಳು ಹೇಳಿದಂತಹ ನುಡಿಯನ್ನು ನಾವೆಲ್ಲ ಇವತ್ತು ಕಾರ್ಯಗತ ಮಾಡುವಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾ, ನಾವು ಯಾವತ್ತೂ ದೊಡ್ಡ ಮಠದ ಪರವಾಗಿ, ದೊಡ್ಡ ಮಠದ ಜೊತೆ ನಾನು ಇರ್ತೀನಿ ಅಂತ ಹೇಳ್ತಾ, ಯಾಕಂತ ಹೇಳಿದ್ರೆ ನಾನು ಹೇಳ್ದ್ನಲ್ಲ, ಸಂಸದ್ನಾಗಂತೂ ಇವತ್ತಿನವರೆಗೂ ಇಲ್ಲ, ನಾಳೆನೂ ಇಲ್ಲ. ಒಬ್ಬ ಭಕ್ತನಾಗಿ, ಒಬ್ಬ ಶಿಷ್ಯನಾಗಿ ಎಂದು ಎಂದೆಂದಿಗೂ ನಾನು ದೊಡ್ಡ ಮಠದ ಜೊತೆ ಇರ್ತೀನಿ. ದೊಡ್ಡ ಮಠದ ಆಶ್ರಯದಲ್ಲೇ ನಾನು ಇವತ್ತೂ ಇದ್ದೀನಿ ಅಂತ ಹೇಳಕ್ಕೆ ಹೆಮ್ಮೆಯಿಂದ ಇಷ್ಟಪಡ್ತೀನಿ. ಜೊತೆಗೆ ಅದನ್ನ ಇವತ್ತು ನನಗೆ ನೆನಪಾಗ್ತದೆ, ನಾವು ಯಾವತ್ತೂ ಸುತ್ತೂರು ಮಠವನ್ನ ಸಿದ್ಧಗಂಗೆ ಮಠದ ಜೊತೆನೆ ನೀನಿರ್ಬೇಕು ಅಂತ ನಮ್ಮ ತಾಯಿಗೆ, ನನಗೆ, ನಾನು ಇನ್ನೂ ಚಿಕ್ಕ ಹುಡುಗಾಗ ನಮ್ಮ ತಾಯಿಗೆ ಹೇಳಿದ್ರು. ಅದನ್ನ ನಾನು ಇವತ್ತು ಕಿವಿಲಿ ಹೊಡೆದಂಗಿದೆ. ಅದೇ ರೀತಿ ನಾವು ಇವತ್ತು ಸಹ ಮುಂದುವರ್ಸ್ಕೊಂಡು ಹೋಗ್ತಿದ್ವಿ. ಯಾಕಂತ ಹೇಳಿದ್ರೆ ನಮಗೆ ಏನೋ ಒಂದು ಅವಿನಾಭಾವ ಸಂಬಂಧ, ಸುತ್ತೂರು ಗುರುಗಳಾಗಿರ್ಬೋದು, ಸಿದ್ಧಗಂಗೆ ಗುರುಗಳಾಗಿರ್ಬೋದು, ಮಠ ಅಂತ ಹೇಳಿದ್ರೆ ಏನೋ ಒಂದು ಖುಷಿ, ಏನೋ ಒಂದು ನಮಗೆ ಒಂದು ಬಾಂಧವ್ಯ, ಆ ಬಾಂಧವ್ಯನೇ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇವತ್ತು ಎಲ್ಲ ವೀರಶೈವ ಸಮಾಜದವರು ಈ ಬಾರಿ ನನಗೆ ಆಶೀರ್ವಾದ ಮಾಡಿ ಸಂಸದ್ನಾಗಿ ಆಯ್ಕೆ ಮಾಡಿದ್ರಿ. ನಿಮ್ಮನೆ ಮಗ ಅಂತ ರೀತಿಯಲ್ಲಿ ನನ್ನ ಸಂಸದ್ನಾಗಿ ಆಯ್ಕೆ ಮಾಡಿದ್ರಿ. ಅದರಲ್ಲಿ ಅತಿ ಹೆಚ್ಚು ಪಾತ್ರವನ್ನ ವೇದಿಕೆ ಮೇಲಿದ್ದ ಎಲ್ಲ ಗುರುಗಳು ನನ್ನ ಸಂಸದ್ನಾಗಕ್ಕೆ ಕಾರಣಕರ್ತರು ಅಂತ ಹೇಳಕ್ಕೆ ಹೆಮ್ಮೆಯಿಂದ ನಾನು ಖುಷಿ ಆಗ್ತದೆ. ಜೊತೆಗೆ ಈಗಾಗಲೇ ಕಾರ್ಯಕ್ರಮ ಸಾಕಷ್ಟು ಕಳೆದಿದೆ, ಎಲ್ಲರಿಗೂ ಹೊಟ್ಟೆ ಹಸಿವಿದೆ ನನಗೆ.